ಸಾಮರಸ್ಯದಿ ಜಗವ ಬೆಳಗುವ ಬ್ರಹ್ಮ ತೇಜವು ಹರಡಲಿ ಎಂಬ ಸದಾಶಯದೊಂದಿಗೆ ವಿಶ್ವದೆಲ್ಲೆಡೆ ಬೆಳಕು ಪಸರಿಸುವ ಹಾಗೂ ಒಳಿತು ಬಯಸುವ ವಿಪ್ರ ಬಂಧುಗಳ 11ನೇ ಮಹಾಸಂಗಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಮ್ಮೇಳನ ಇಂದಿನಿಂದ ಎರಡು ದಿನಗಳ ಕಾಲ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಯಶಸ್ವಿಯಾಗಿ ಆಯೋಜನೆಗೊಂಡಿದೆ. ಕಳೆದ 50 ವರ್ಷಗಳ ಹಿಂದೆ ಕೆಲವು ಬ್ರಾಹ್ಮಣ ಹಿತ ಚಿಂತಕರು, ಹಿರಿಯ ಮುತ್ಸದ್ದಿಗಳು ಸೇರಿ ದ್ವಿಜಶಕ್ತಿ ರಾಷ್ಟ್ರಶಕ್ತಿ ಎಂಬ ಪರಿಕಲ್ಪನೆಯೊಂದಿಗೆ 1974ರಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧಿಕೃತ ನೋಂದಣಿಯಾದ ಸಂಸ್ಥೆಯಾಯಿತು. ಮಹಾಸಭೆ ಇದೀಗ 50 ವಸಂತಗಳನ್ನು ಪೂರೈಸಿ ಹೊಸ ಸಾಧ್ಯತೆಗಳತ್ತ ದಾಪುಗಾಲಿಡುತ್ತಿದೆ. 50ನೇ ಸುವರ್ಣ ಸಂಭ್ರಮವು ಅರಮನೆ ಮೈದಾನದಲ್ಲಿ ಮನೆ ಮಾಡಿತ್ತು. ಬೆಳಗ್ಗೆ 5:30ರಿಂದ ಗಾಯತ್ರಿ ಮಹಾಯಾಗ, ಗಾಯತ್ರಿ ಜಪಯಜ್ಞ ಹಾಗೂ ಯತಿ ಸಮಾಗಮ ಕಾರ್ಯಕ್ರಮಗಳೊಂದಿಗೆ ಚಾಲನೆ ದೊರೆಯಿತು. ನಂತರ ಸಮ್ಮೇಳನ ಧ್ವಜಾರೋಹಣ, ಗಾಯತ್ರಿ ಮಹಾಯಾಗ ಪೂರ್ಣಾಹುತಿ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಉಪಸ್ಥಿತಿಯನ್ನ ಶೃಂಗೇರಿ ಮಠದ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮ್ಮೇಳನ ಉದ್ಘಾಟನೆ ನೆರವೇರಿತು. ನಂತರ ಸ್ಮರಣ ಸಂಚಿಕೆ ಲೋಕಾರ್ಪಣೆ, ಪಾಣಿಗ್ರಾಹಿ ವೇದಿಕೆ ಉದ್ಘಾಟನೆ, ಕೃತಿ ಲೋಕಾರ್ಪಣೆ, ವಾಣಿಜ್ಯ ಮೇಳ, ಆಹಾರ ಮೇಳ ಉದ್ಘಾಟನೆ ಕಾರ್ಯಕ್ರಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಅಶೋಕ ಹಾರನಹಳ್ಳಿ ಅವರ ನೇತೃತ್ವದಲ್ಲಿ ನೆರವೇರಿತು. ಸಂಜೆ ನಾದ ಬ್ರಹ್ಮರಿಗೆ ನಮನ, 50 ಯುವ ಕಲಾವಿದರಿಂದ ನಾದ ನಮನ, ಬ್ರಹ್ಮ ತೇಜಿ ಪ್ರಶಸ್ತಿ ಪ್ರದಾನ ನಡೆಯಿತು. ನಾಳೆ ವಿವಿಧ ಕಲಾ ತಂಡದವರಿಂದ ಸಾಂಸ್ಕೃತಿಕ ಕಲರವ, ಸನಾತನ ಧರ್ಮಕ್ಕೆ ಆಚಾರ್ಯತ್ರಯರ ಕೊಡುಗೆ ಕುರಿತ ವಿಚಾರಗೋಷ್ಠಿ ನಡೆಯಲಿದೆ. ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಪಾಲ್ಗೊಳ್ಳಲಿದ್ದಾರೆ. ನಂತರ ಧರ್ಮಸಭೆ, ಅಗ್ನಿಹೋತ್ರಿಗಳಿಗೆ ಗೌರವ ಸಮರ್ಪಣೆ, ವಾಣಿಜ್ಯ ಸಮಾವೇಶ, ಯಶಸ್ವಿ ಉದ್ಯಮಕ್ಕೆ ಸರಳ ಸೂತ್ರಗಳ ಕುರಿತು ಪ್ರಥಮ ಸಭೆ ಹಾಗೂ ವಾಣಿಜ್ಯ ರತ್ನ ಪ್ರಶಸ್ತಿ ಪ್ರದಾನ ಮತ್ತು ಸಮಾರೋಪ ಸಮಾರಂಭ ನಡೆಯಲಿದೆ. ಹೀಗೆ ಎರಡು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮಹಾಸಭಾದ ಸಮ್ಮೇಳನದಲ್ಲಿ ಸಂಯೋಜನೆಗೊಂಡಿದೆ. ಒಟ್ಟಾರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲಿ ಕರ್ನಾಟಕದಾದ್ಯಂತಸಾವಿರಾರು ಸಂಖ್ಯೆಯಲ್ಲಿ ವಿಪ್ರರು ಸಮಾವೇಶಗೊಂಡಿದ್ದಾರೆ.
ಆ ಸಂಸ್ಕಾರವನ್ನು ಅನೂಚಾನವಾಗಿ ಅವರು ಪಾಲಿಸಿಕೊಂಡು ಬಂದರೆ ಅದರ ನಿಷ್ಠೆಯಿಂದ, ಆ ಅನುಷ್ಠಾನಗಳಿಂದ ಸಮಾಜ ಗುರುತಿಸಲ್ಪಡ್ತದೆ. ದೇಶ ಬಹಳ ಶ್ರೀಮಂತವಾದಂಥ ಸಂಸ್ಕೃತಿಯನ್ನು ಹೊಂದಿದಂಥ ದೇಶ. ಇದರಲ್ಲಿ ವೈದಿಕ ಪರಂಪರೆ ಕೂಡ ಬಹಳ ಶ್ರೇಷ್ಠವಾದದ್ದು. ಅಂತಹ ವೈದಿಕ ಪರಂಪರೆಯನ್ನು ಆಚರಿಸಿಕೊಂಡು ಬಂದಂತಹ ಬ್ರಾಹ್ಮಣ ಸಮಾಜ ಇವತ್ತು ಕೆಲವೊಮ್ಮೆ ಸಂಸ್ಕಾರಗಳಿಂದ, ಅವರ ಸಂಪ್ರದಾಯಗಳಿಂದ ವಿಮುಖರಾಗ್ತಾ ಇರುವುದನ್ನು ನಾವು ನೋಡ್ತಾ ಬಂದಿದ್ದೇವೆ. ಹಾಗಿರುವಾಗ ಆ ಶ್ರೇಷ್ಠತೆಯನ್ನು ಗುರುತಿಸಬೇಕಿದ್ರೆ, ಅದರ ಮೂಲಕ ಇನ್ನಿತರ ಸಮಾಜದಲ್ಲಿ ನಮ್ಮ ಆದರ್ಶವನ್ನು ತೋರಿಸಬೇಕಿದ್ರೆ, ಮುಖ್ಯವಾಗಿ ನಮ್ಮ ಸಂಸ್ಕಾರಗಳನ್ನು ಉಳಿಸುವಂತಹ, ಅದನ್ನು ಪಾಲಿಸುವಂತಹ ಕೆಲಸ ಸಮಾಜದಿಂದ ಆಗಬೇಕು. ಅಂತಹ ಕೆಲಸಗಳಿಗೆ ಇಂತಹ ದೊಡ್ಡ ಸಮ್ಮೇಳನಗಳು ಅದು ನಾಂದಿ ಆಗಬೇಕು.